Audio Jungle.
ಮತ್ತು ಮುಖ್ಯವಾಗಿ ಅವರು ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ ಏನ್ ಹೇಳಿದ್ರು ಅಂದ್ರ, ಅಧ್ಯಯನಶೀಲರಾಗ್ರಿ, ನಿಮ್ಮ ಬಿಡುಗಡೆಗೆ ಇರ್ತಕ್ಕಂಥದ್ದು ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ನೀವು ಶಿಕ್ಷಣವಂತರಾಗ್ರಿ, ಪ್ರಜ್ಞಾವಂತರಾಗ್ರಿ, ಅರಿವುಳ್ಳವರಾಗ್ರಿ, ತಿಳುವಳಿಕೆ ಉಳ್ಳವರಾಗ್ರಿ. ಜೊತೆಗೆ ನೀವು ಸಮಾನತೆಗಾಗಿ ಹೋರಾಡೋದಕ್ಕೆ, ಸಂಘಟನೆಯನ್ನ ಮಾಡೋದಕ್ಕೆ ನಿಮಗೆ ಶಕ್ತಿ ಬರುತ್ತೆ ಅನ್ನುವಂಥ ಮಾತನ್ನ ಅವತ್ತು ಅಂಬೇಡ್ಕರ್ ಅವರು ಸಾರಿ ಹೇಳಿದ್ರು. ಅದಕ್ಕೆ ಅವ್ರು ಹಾಕೊಂಡಂತ ಕನಸೇನಂದ್ರ ಸರ್ವರ ಉದಯವನ್ನ ಆಶಿಸಿದ್ರು. ನಾವಿವತ್ತೇನ್ ಮಾಡ್ತಾ ಇರ್ತೀವಿ ಅಂದ್ರೆ, ಮಾತನಾಡುವಾಗ ಅವರನ್ನ ಸಂವಿಧಾನ ಶಿಲ್ಪಿ ಜೊತೆಗೆ ದಲಿತ ವಿಮೋಚಕ ಅಂತೇಳಿ ಅಲ್ಲಿಗೆ ನಿಲ್ಲಿಸ್ಬಿಡ್ತೀವಿ. ಆದ್ರೆ ಅದಕ್ಕಿಂತ ತತ್ವಶಾಸ್ತ್ರದ ಅಧ್ಯಯನ ಮಾಡಿದ್ರು ಅವರು. ಮಾನವ ಕುಲದ ಉದ್ಧಾರಕ್ಕಾಗಿ ಅನೇಕ ವಿಚಾರಗಳನ್ನು ಹಂಚಿಕೊಂಡ್ರು. ಸುಮಾರು ಒಂದು 20,000ದಷ್ಟು ಪುಟಗಳಷ್ಟು ಬರಹವನ್ನ ಅವರು ಬರೆದಿಟ್ರು. ಹಾಗಾಗಿ ಅವರ ವಿಚಾರಗಳೇನದಾವಲ್ಲ, ಅವರು ಮತ್ತು ಆರಂಭಿಕ ಹಂತದಲ್ಲಿ ಇವುಗಳನ್ನು ಹೇಳ್ಬೇಕಾಗಿದ್ರೆ ಕೆಲವು ಹೋರಾಟಗಳನ್ನು ಮಾಡಬೇಕಾಗಿತ್ತು. ಅಂತ ಒಂದು ಹೋರಾಟಗಳಂದ್ರ ಮಹಡ್ ಕೆರೆಯ ಹೋರಾಟ, ಅಮರಾವತಿ ಸತ್ಯಾಗ್ರಹ, ಪೂನಾ ಒಪ್ಪಂದ, ಸಂವಿಧಾನದ ರಚನೆ, ಹಿಂದೂ ಕೋಡ್ ಬಿಲ್, ಜನತಾ ಶಿಕ್ಷಣ ಸಂಸ್ಥೆಯ ಸ್ಥಾಪನೆ, ಇವುಗಳನ್ನ ದಲಿತರಿಗಾಗಿ, ಭಾರತೀಯರಿಗಾಗಿ ಮಾಡಿದ್ರು. ಹಾಗಾಗಿ ಅವರನ್ನ ದಲಿತ ಸೂರ್ಯ, ಸಂವಿಧಾನ ಶಿಲ್ಪಿ ಅಷ್ಟೇ ಅನ್ನೋದನ್ನೇ ಅವರೊಬ್ಬ ಸಮಾಜ ಸುಧಾರಕರಾಗಿದ್ರು, ಅರ್ಥಶಾಸ್ತ್ರಜ್ಞರಾಗಿದ್ರು, ಸಮಾಜ ವಿಜ್ಞಾನಿಯಾಗಿದ್ರು, ತತ್ವಶಾಸ್ತ್ರಜ್ಞರಾಗಿದ್ರು. ಇಡೀ ಮನುಕುಲದ ಏಳಿಗೆಗಾಗಿ ಅವರು ಶ್ರಮಿಸಿದ್ರು ಅನ್ನುವಂಥದ್ದನ್ನ ನಾವು ಮರೆಯಂಗಿಲ್ಲ. ಇವತ್ತೆಲ್ಲ ಮೆರವಣಿಗೆ ಮಾಡ್ತಿದ್ವಿ. ಮೆರವಣಿಗೆ ಮಾಡುವಾಗ ಎಲ್ಲರೂ ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಅಂತಿದ್ರು. ಜೈ ಭೀಮ್ ಅಂದ್ರೇನು? ನಾವೆಲ್ಲರೂ ಅದನ್ನ ತಿಳ್ಕೊಳ್ಬೇಕು, ಅರ್ತ್ಕೊಳ್ಬೇಕು. ಯಾಕೆ ಅಂದ್ರೆ ಅವರ ಹೋರಾಟ ಏನಿದೆಯಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ನನ್ನ ಹೋರಾಟ ಅಧಿಕಾರಕ್ಕಾಗಿ ಅಲ್ಲ, ಸಂಪತ್ತಿಗಾಗಿ ಅಲ್ಲ, ನಮ್ಮದು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಕ್ಕಾಗಿ ಹೋರಾಟ. ಮನುಷ್ಯ ಸಮಾಜದಲ್ಲಿ ನಮಗೊಂದು ಗೌರವದ ಸ್ಥಾನವನ್ನ ದೊರಕಿಸಿಕೊಡುವುದಕ್ಕಾಗಿ ಹೋರಾಟ ಅನ್ನುವಂಥದ್ದನ್ನೇ ಅವತ್ತು ಅವರು ಕರೆ ಕೊಟ್ಟರು. ಅದಕ್ಕೆ ಇವತ್ತು ನಮ್ಗೆ ಅಂಬೇಡ್ಕರ್ ತಮ್ಮ ವೈಯಕ್ತಿಕ ಸಾಧನೆಗಳಿಂದ ಇವತ್ತು ಆದರ್ಶಪ್ರಾಯರಾಗಿದ್ದಾರೆ. ಸ್ವಾಮೀಜಿ ಹೇಳಿದ್ರಲ್ಲಿ ಏನ್ ಹೇಳಿದ್ರು ಅಂದ್ರ, ಬ್ರಿಟನ್ನಿನ ಆಕ್ಸ್ಫರ್ಡ್ ಲೈಬ್ರರಿಯಲ್ಲಿ ವಿಸ್ಮಯ ಹುಟ್ಟಿಸುವ ಒಂದು ಸಂಗತಿ ಇದೆ. ಏನು ಅಂತಂದ್ರೆ, ಅತಿ ಹೆಚ್ಚು ಗ್ರಂಥಗಳನ್ನ ಓದಿದಂತ ಏಕೈಕ ವ್ಯಕ್ತಿ. ಹಾಗಾಗಿ ಅಸ್ಪೃಶ್ಯತೆಯ ಜ್ಞಾನದ ಗಜಗರ್ಭ ಅಂತ ಕರೀತಾರೆ. ಯಾರು ಹಿಂದೆ ಓದಿರ್ಲಿಲ್ಲ, ಮುಂದೆ ಓದಿಲ್ಲ, ಇವತ್ತು ಓದೋದಕ್ಕಾಗಿಲ್ಲ, ಅಷ್ಟು ಓದಿದಂತ ಮಹಾನ್ ವ್ಯಕ್ತಿ. ಇನ್ನು ಅಂಬೇಡ್ಕರ್ ತಮ್ಮ ವೈಯಕ್ತಿಕ ಸಾಧನೆಗಳಿಂದ ಅನೇಕರಿಗೆ ಆದರ್ಶಪ್ರಾಯರು. ಸಾವಿರಾರು ವರ್ಷಗಳಿಂದ ಅಜ್ಞಾನದಿಂದ ಬಳಲಿದಂತ ಏನು ಒಂದು ವರ್ಗ ಇತ್ತಲ್ಲ, ಆ ವರ್ಗದ ಪ್ರತೀಕವಾಗಿದ್ರು. ತಮ್ಮ ಜ್ಞಾನದ ತೃಷೆಯಿಂದ, ಅಧ್ಯಯನದಿಂದ ಇಡೀ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಯಾದರು.
ಇವತ್ತು ನೋಡ್ರಿ, ನಿಮ್ಗೆ 125ನೆಯ ಜನ್ಮ ದಿನಾಚರಣೆಯನ್ನ ವಿಶ್ವಸಂಸ್ಥೆಯಲ್ಲಿ ಆಚರಿಸಿದ್ರು. ಇವತ್ತು ಆಚರಿಸ್ತಾರೆ. ಯಾಕಂದ್ರೆ ಭಾರತದ ಅತ್ಯಂತ ಕೆಲವೇ ಕೆಲವು ಮಹನೀಯರಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಜಗದ್ವಿಖ್ಯಾತರು. ಅದನ್ನು ನಾವು ಮರೆಯುವಂಗಿಲ್ಲ. ಇನ್ನ ಅಂಬೇಡ್ಕರ್ ಬರೀ ಸಮಾಜ ಸುಧಾರಣೆ ಅಷ್ಟೇ ಮಾಡಲಿಲ್ಲ, ಧಾರ್ಮಿಕ ಮನೋವೃತ್ತಿಯವರಾಗಿದ್ರು. ನನ್ನ ಜನಗಳ ಬಿಡುಗಡೆಗೆ ಏನಂದ್ರ ಸಾಮಾಜಿಕ ಆರ್ಥಿಕ ಸಮಾನತೆ ಹೇಗೆ ಬರಬೇಕು, ಹಾಗೇನೆ ಅವ್ರಿಗೆ ಏನಂತಂದ್ರ ಧಾರ್ಮಿಕವಾದಂತ ಒಂದು ಸ್ವಾತಂತ್ರ್ಯ ಸಿಗ್ಬೇಕು ಅಂತಂದೇಳಿ ಪ್ರಯತ್ನ ಮಾಡಿದ್ರು. ಅದಕ್ಕೆ ಇವತ್ತು ನೋಡ್ರಿ, ಇವತ್ತು ಅವರ ಹುಟ್ಟು ಸ್ಥಳ ಮಹಾರಾಷ್ಟ್ರಕ್ಕೆ ಹೋಗಿ ಅಂಬೇಡ್ಕರ್ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ರೆ ಅಲ್ಲಿರ್ತಕ್ಕಂಥ ಜನ ಹೇಳ್ತಾರೆ, ದಲಿತರ ಏಕಮಾತ್ರ ನಾಯಕ, ಅತ್ಯುನ್ನತ ಗೌರವವನ್ನ, ಅಪಾರ ಕೃತಜ್ಞತಾ ಭಾವವನ್ನ ಹೊಂದಿದಂತ ವ್ಯಕ್ತಿ. ತಮ್ಮ ಹೆಗಲ ಮೇಲಿರುವ ಅಂಬೇಡ್ಕರ್ ತೀರಿಸಲಾರದ ಋಣದ ಭಾರವನ್ನ ಹೊತ್ತಂತದ್ದು. ಹಾಗಾಗಿ ಇವತ್ತು ಅಂಬೇಡ್ಕರ್ ಅಂದ್ರ ನಮ್ಮ ಜೀವ, ನಮ್ಮ ಆತ್ಮ, ನಮ್ಮ ದೇವರು ಅಂತೇಳಿ ಮಹಾರಾಷ್ಟ್ರದಲ್ಲಿ ಜನ ಹೇಳ್ತಾರೆ.